ಇಂದು ನಾನು ನಿಮಗೆ ಒಂದು ತಾಯಿಯ ಪ್ರೀತಿ ಮತ್ತು ತ್ಯಾಗದ ಹೃದಯ ಸ್ಪರ್ಶಿಸುವ ಕಥೆಯನ್ನು ಹೇಳಲಿದ್ದೇನೆ. ಈ ಕಥೆಯ ಕೊನೆಯಲ್ಲಿ ಪ್ರೀತಿ ಮತ್ತು ಸಹನೆಯ ಶಕ್ತಿ ಎಷ್ಟು ಅದ್ಭುತವೆಂಬುದು ನಿಮಗೆ ಸ್ಪಷ್ಟವಾಗುತ್ತದೆ. ಬೆಟ್ಟಗಳ ಮಧ್ಯೆ ಮಂಜಿನ ಮೌನದಲ್ಲಿ ಮಲಗಿರುವ ಹಾಲುಗಿರಿ ಎಂಬ ಸಣ್ಣ ಹಳ್ಳಿಯಲ್ಲೊಂದು ಜೀವನ ನಿಧಾನವಾಗಿ ಸಾಗುತ್ತಿತ್ತು. ಬೆಳಗಿನ ಗಾಳಿ ಮಣ್ಣಿನ ಸುವಾಸನೆ ಹೊತ್ತುಕೊಂಡಿತ್ತು. ಮರಗಳ ಎಲೆಗಳು ಮೃದುವಾಗಿ ನಡುಗುತ್ತಿದ್ದವು. ಗ್ರಾಮದ ಅಂಚಿನಲ್ಲಿರುವ ಹಳೆಯ ಮರದ ಮನೆಯಲ್ಲಿ ವಸುಂಧರಾ ಮತ್ತು ಆಕೆಯ 11 ವರ್ಷದ ಮಗ ನಿಹಾಲ ವಾಸಿಸುತ್ತಿದ್ದರು. ವಸುಂಧರಾ ಹೊಲದಲ್ಲಿ ದುಡಿದು ರಾತ್ರಿ ಬಟ್ಟೆ ಹೊಲೆಯುತ್ತಿದ್ದಳು. ಅವಳ ಕೈ ಕಠಿಣವಾಗಿದ್ದರೂ ಕಣ್ಣುಗಳಲ್ಲಿ ಮೃದು ಬೆಳಕು ತುಂಬಿತ್ತು. ರಾತ್ರಿ ಹೊತ್ತಿಗೆ ದೀಪದ ಮೃದುವಾದ ಬೆಳಕಿನಲ್ಲಿ ಸೂಜಿಯ ಟಿಕ್ ಟಿಕ್ ಶಬ್ದ ಮನೆಯನ್ನು ತುಂಬಿಸುತ್ತಿರುತ್ತಿತ್ತು. ನಿಹಾಲ ಅವಳ ಬಳಿಯೇ ಕೂತು ಚಿತ್ರ ಬಿಡಿಸುತ್ತಿದ್ದ. "ಅಮ್ಮ, ನಿನ್ನ ದಾರಿ ಮಾಯಾರೇಖೆಗಳಂತೆ ಕಾಣುತ್ತವೆ" ಎಂದು ಹೇಳುತ್ತಿದ್ದ. ಆದರೆ ಆ ಮಾಯೆಯ ಹಿಂದೆ ವಸುಂಧರಾಳ ನಿಜವಾದ ನೋವು ಅಡಗಿತ್ತು. ಅವಳ ಆರೋಗ್ಯ ದಿನೇ ದಿನೇ ಕುಗ್ಗುತ್ತಿತ್ತು. ಕಾಸಿ ಹೆಚ್ಚಾಗುತ್ತಿತ್ತು. ಉಸಿರಾಟ ಭಾರವಾಗುತ್ತಿತ್ತು. ಕೆಲವೊಮ್ಮೆ ಒಳೆಯುತ್ತಿರುವ ಕೈ ನಡುಗುತ್ತಿದ್ದರೂ ನಿಹಾಲೆಗ ತಿಳಿಯದಂತೆ ಮರೆಮಾಡುತ್ತಿದ್ದಳು. "ತಾಯಿಯ ನಗು ಯಾವ ನೋವಿಗಿಂತಲೂ ಶಕ್ತಿಶಾಲಿ" ಎಂದು ಅವಳು ಮೃದುವಾಗಿ ಹೇಳುತ್ತಿದ್ದಳು. ಒಂದು ಚಳಿಯ ಬೆಳಿಗ್ಗೆ ವಸುಂಧರಾ ಕೈಯಲ್ಲಿದ್ದ ಬಟ್ಟೆ ನೆಲಕ್ಕೆ ಬಿತ್ತು. "ಅಮ್ಮ, ಏನಾಯ್ತು?" ಎಂದು ನಿಹಾಲ ಕೇಳಿದ. "ಏನಿಲ್ಲ ಮಗ, ಸ್ವಲ್ಪ ದಣಿವೆ" ಎಂದು ನಗಿದಳು. ಆದರೆ ಆ ನಗುವಿನಲ್ಲಿ ಶಕ್ತಿಯಿರಲಿಲ್ಲ. ಆ ರಾತ್ರಿ ನಿಹಾಲ ನಿದ್ದೆ ಮಾಡುತ್ತಿರುವಂತೆ ನಟಿಸಿದ. ವಸುಂಧರಾ ಕಿಟಕಿಯ ಬಳಿ ಕುಳಿತು ಹೃದಯವನ್ನು ಹಿಡಿದು ಮೌನವಾಗಿ ಅಳುತ್ತಿದ್ದಳು. "ಇನ್ನೂ ಸ್ವಲ್ಪ ಬಲ ಬೇಕು, ನಿಹಾಲಗೆ ನಾನು ಬೇಕು" ಎಂದು ಗುಸುಗುಸಿದಳು. ಅವಳ ನಿಟ್ಟುಸಿರು ನಿಹಾಲನ ಹೃದಯಕ್ಕೆ ನೋವು ಮೂಡಿಸಿತು. ಹಾಲುಗಿರಿಯ ಶಾಲೆಯಲ್ಲಿ ವಸಂತೋತ್ಸವದ ಸಿದ್ಧತೆ ಶುರುವಾಯಿತು. ನಿಹಾಲ ಗುಪ್ತವಾಗಿ ಒಂದು ಭಾಷಣ ಬರೆಯುತ್ತಿದ್ದ. ಲೋಕದಲ್ಲೇ ಅತ್ಯಂತ ಧೈರ್ಯದ ವ್ಯಕ್ತಿ. ಪ್ರತಿ ಪದವೂ ಅವನ ತಾಯಿಗಾಗಿ ಬರೆದದ್ದು. ಮನೆಯ ಹಿಂದೆ ಅಶ್ವತ್ಥ ಮರದ ಬಳಿ ನಿಂತು ಪ್ರತಿದಿನ ಅಭ್ಯಾಸ ಮಾಡುತ್ತಿದ್ದ. ಅವನ ಧ್ವನಿಯನ್ನು ಕೇಳುತ್ತಿದ್ದ ವಸುಂಧರಾ, "ನನ್ನ ಮಗ ದೊಡ್ಡವನಾಗ್ತಾ ಇದ್ದಾನೆ." ಆದ್ರೆ ಒಂದು ರಾತ್ರಿ ಅವಳು ತಲೆ ತಿರುಗಿ ನೆಲಕ್ಕೆ ಬಿದ್ದು ಹೋದಳು. "ಅಮ್ಮ, ಏನಾಯ್ತು?" ಎಂದು ನಿಹಾಲ ಕೇಳಿದ. ವಸುಂಧರ ದುರ್ಬಲವಾಗಿ ನಗಿದರೂ ಅವಳ ದೇಹದಲ್ಲಿ ಬಲವುಳಿದಿರಲಿಲ್ಲ. ಉತ್ಸವದ ಬೆಳಗಿನ ಜಾವ, ಶಾಲೆಯಲ್ಲಿ ಹಬ್ಬದ ಸಂಭ್ರಮ. "ಅಮ್ಮ, ದಯವಿಟ್ಟು ಮನೆಯಲ್ಲಿ ಇರು, ನಿನಗೆ ವಿಶ್ರಾಂತಿ ಬೇಕು" ಎಂದು ನಿಹಾಲ ಬೇಡಿಕೊಂಡ. ಆದರೆ ವಸುಂಧರ ತಲೆಯಾಡಿಸಿದಳು. "ನಿನ್ನ ಹೊಳೆಯುವ ಕ್ಷಣವನ್ನು ನಾನು ತಪ್ಪಿಸಿಕೊಳ್ಳಲ್ಲ." ಅವಳ ಹೆಜ್ಜೆಗಳು ನಿಧಾನ, ಕೈ ನಡುಗುತ್ತಿತ್ತು, ಆದರೂ ಬಂದಳು. ಅವಳು ಎರಡನೇ ಸಾಲಿನಲ್ಲಿ ಕುಳಿತಳು. ನಿಹಾಲ ವೇದಿಕೆಗೆ ಹೋದಾಗ ಕೈಗಳು ನಡುಗುತ್ತಿದ್ದವು. ಅವನು ತಾಯಿಯನ್ನು ನೋಡಿದ. ವಸುಂಧರಾಳ ಮುಖದಲ್ಲಿ ನಗು. "ಇಂದು ನಾನು ಮಾತನಾಡ ಬಯಸುವ ಧೈರ್ಯಶಾಲಿ ವ್ಯಕ್ತಿ ನನ್ನ ಅಮ್ಮ."
ಹಾಲ್ ಮೌನ. ನೋವಿದ್ದರೂ ದುಡಿಯುತ್ತಿದ್ದಳು. ನನ್ನ ಗುರಿಗಾಗಿ ಹೋರಾಡುತ್ತಾಳೆ. ಅವಳು ನನ್ನ ಮೊದಲ ಹೀರೋ. ಅವನು ಮಾತನ್ನು ಮುಗಿಸುವಷ್ಟರಲ್ಲಿ ವಸುಂಧರಾ ಕುರ್ಚಿಯಿಂದ ಕೆಳಕ್ಕೆ ಬಿದ್ದರು. ಜನ ಕಿರುಚಾಟ, ಶಿಕ್ಷಕರು ಓಟಾಟ, ಮಕ್ಕಳ ಅಳುವ ಶಬ್ದ. ನಿಹಾಲ ವೇದಿಕೆಯಿಂದ ಓಡಿಬಂದು, ಅಮ್ಮ, ದಯವಿಟ್ಟು ಕಣ್ಣನ್ನು ತೆರು. ಅವಳ ಉಸಿರು ತುಂಬಾ ದುರ್ಬಲವಾಗಿತ್ತು. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಹೇಳಿದರು, ಇವರ ಆರೋಗ್ಯ ತಿಂಗಳುಗಳಿಂದ ಹದಗೆಟ್ಟಿದೆ. ಆಕೆಗೀಗ ವಿಶ್ರಾಂತಿ, ಔಷಧಿ, ಆರೈಕೆ ಮಾತ್ರ ಬೇಕು. ಆ ರಾತ್ರಿ ವಸುಂಧರಾ ಮಲಗಿದ್ದಳು. ನಿಹಾಲ ಅವಳ ನಡುಗುವ ಕೈ ಹಿಡಿದು ಕುಳಿತಿದ್ದ. ಅಮ್ಮ, ಈವರೆಗೂ ನೀನೇ ನನ್ನ ಕವಚ, ಇನ್ನು ನನ್ನ ಸರತಿ. ನಾನು ದೊಡ್ಡವನಾಗುತ್ತೇನೆ, ನಿನ್ನನ್ನು ನಾನು ರಕ್ಷಿಸುತ್ತೇನೆ. ಅವನು ಹೇಳಿದ ಪ್ರತಿಜ್ಞೆ ಅವನೊಳಗೆ ಗುಡುಗು ಬಂದಂತೆ ಮೊಳಗಿತು. ಹೊರಗೆ ಚಂದ್ರ ಮೃದುವಾಗಿ ಕಿಟಕಿಯ ಮೇಲೆ ಬೆಳಕು ಹರಡುತ್ತಾ ಅವರಿಬ್ಬರನ್ನು ಕಾವಲಿತ್ತು. ನೀವು ದಣಿದಾಗ, ಬೇಸರವಾದಾಗ, ಒಂಟಿಯಾಗಿರುವಂತೆ ಅನಿಸಿದಾಗ ಒಂದು ಮಾತು ನೆನಪಿಟ್ಟುಕೊಳ್ಳಿ. ತಾಯಿಯ ಪ್ರೀತಿ ಮೌನವಾಗಿರಬಹುದು, ಆದರೆ ಅದು ಜಗತ್ತಿನಲ್ಲೇ ಅತ್ಯಂತ ಶಕ್ತಿಶಾಲಿ. ಪ್ರತಿ ತಾಯಿಯ ಪ್ರೀತಿ ಒಂದು ಅದ್ಭುತ, ಒಂದು ಬದುಕನ್ನು ಬದಲಾಯಿಸುವ ಶಕ್ತಿ. ಈ ಕಥೆ ನಿಮಗೆ ಸ್ಫೂರ್ತಿ ನೀಡಿದರೆ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಅನೇಕ ವಿಚಾರಗಳನ್ನು ನಿಮಗಾಗಿ ತರುತ್ತೇನೆ.